ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು Sunday ಮಾರ್ನಿಂಗ್ ಮತ್ತು ಇವತ್ತು ನಾನು ಬೆಳಗ್ಗೆನೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಎಂತಕ್ಕಂತ ಹೇಳಿ ನೀವು ತಮ್ನೇಲ್ ಕಂಡು ಗೊತ್ತಾಗಿರುತ್ತಲ್ಲ. ಹೌದು, ನಾನಿವತ್ತು ಬ್ಯಾಚುಲರ್ ಲೈಫ್ ಹೆಂಗಿರುತ್ತೆ ಅಂತ ಹೇಳಿ ಒಂದು ಸ್ಮಾಲ್ ವೀಡಿಯೋ ಮಾಡ್ತಿದ್ದೆ. ಸೊ ನಾನು ಮುಂಚೆ ಫ್ಯಾಮಿಲಿ ಜೊತೆ ಇದ್ದಾಗ ಹೆಂಗಿತ್ತು, ಇವಾಗ ಇಲ್ಲಿ ಜಾಬಿಗೋಸ್ಕರ ಬೆಂಗಳೂರಿಗೆ ಬಂದು ಬ್ಯಾಚುಲರ್ ಲೈಫ್ ಲೀಡ್ ಮಾಡ್ತಿರ್ಬೇಕಾದ್ರೆ ಹೆಂಗಿತ್ತು ಅಂತ ಹೇಳಿ ಮಾಡ್ತಿಪ್ಪುದು. ಸೊ ನಾನು ಮಧ್ಯ ಮಧ್ಯ ಬ್ಯಾಂಗ್ಳೂರು ಕನ್ನಡ ಮಾತಾಡ್ತಿದ್ದೆ ಎಂತಕ್ಕಂತ ಹೇಳಿದ್ರೆ, ಸೊ ಇವತ್ತು ಫಾರ್ ಎಕ್ಸಾಂಪಲ್ ನನ್ನ ಆಫೀಸಲ್ಲೇ ಕೇಳ್ತಿದ್ರು ನನಗೆ ಎಂತಂದರೆ, ನೀವು ಯಾವ ಲ್ಯಾಂಗ್ವೇಜ್ ಮಾತಾಡ್ತಿದ್ದು, ತುಳುವಾ ಅಂತ ಹೇಳಿ. ನನಗೆ ಯಪ್ಪ, ನಾನು ಕನ್ನಡ ಮಾತಾಡ್ತಿದ್ದು ಯಾವ ಆ್ಯಂಗಲಲ್ಲಿ ತುಳು ಆಯ್ತದ ಅಂತ ಹೇಳಿ ಅಷ್ಟೇ. ಸೊ ಅಂದರೆ ಅವರಿಗೆಲ್ಲ ಆ ಲ್ಯಾಂಗ್ವೇಜ್ ಹೊಸದಾಗಿರೋದ್ರಿಂದ ಫುಲ್ ಕುಂದಾಪುರ ಕನ್ನಡ ಮಾತಾಡಿದ್ರೆ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನಾವು ಬೆಂಗಳೂರು ಕನ್ನಡ ಜೊತೆ ಮಿಕ್ಸ್ ಮಾಡಿ ಮಾತಾಡ್ತಾ ಇತ್ತು, ಆಗ ಎಲ್ಲರಿಗೂ ಅರ್ಥ ಆತಂತ ಹೇಳಿ ಅಷ್ಟೇ. ನಾನು ನಿನ್ನೆ ವೀಡಿಯೋದಲ್ಲೂ ಸಹ ಹೇಳಿದೆ, ನಂಗೆ 2 ಡೇಸಿಂದ ಸ್ವಲ್ಪ ಜ್ವರ ಇರೋದ್ರಿಂದಾಗಿ ನಾನು ಟ್ಯಾಬ್ಲೆಟ್ಸ್ ತಗೊಂಡೆ, ಸ್ವಲ್ಪ ಒಂದು 2-3 ಟ್ಯಾಬ್ಲೆಟ್ಸ್ ತಗೊಂಡೆ. ಅದರಿಂದ ನಂಗೆ ಸಿಕ್ಕಾಪಟ್ಟೆ ಹಸಿಸ್ತಿತ್ತು ಬೆಳಗ್ಗೆನೆ. ಸೊ ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಆಮ್ಲೆಟ್ ಮಾಡ್ಕೊಂಡೆ. ಆಮ್ಲೆಟ್ ಎಲ್ಲ ಹಾಫ್ ಬಾಯ್ಲ್ ಮಾಡ್ಕೊಂಡೆ. ಎಂತಂದು ಹೇಳಿದ್ರೆ, ನಾನು ಮುಂಚೆ ವೀಡಿಯೋದಲ್ಲೂ ಸಹ ಹೇಳಿದೆ, ನಾನು ಬೆಳಗ್ಗೆ ತಿಂಡಿ ಎಲ್ಲ ತಿಂಬುಕ್ ಹೋಗ್ತಿಲ್ಲ. ಸೊ ಊರಾಗಿದ್ದಿರೆ ಇಡ್ಲಿ ದೋಸೆ ಎಲ್ಲ ಮಾಡ್ತಿದ್ರು. ಸೊ ಅದು ನಂಗೆ ಭಯಂಕರ ಇಷ್ಟ. ಆದರೆ ಇಲ್ಲಿ ಬೆಂಗಳೂರಲ್ಲಿ ನಾವು ಅದೆಲ್ಲ ಮಾಡೋದಿಲ್ಲಲ್ಲ. ಸೊ ಅದಕ್ಕೆ ನಾವು ಮುಂಚೆ ಹೇಳ್ದಂಗೆ ಹಣ್ಣು ಅಂತಾರು ಇದ್ದರೆ ಹಣ್ಣು, ಇಲ್ಲ ಮೊಟ್ಟೆ ಅಂತಾರು ತಿನ್ಕೊಂಡು ಇಪ್ಪುದು ಅಷ್ಟೇ ಆಯಿತಾ. ಸೊ ನಾನೀಗ ಬ್ಯಾಚುಲರ್ ಲೈಫ್ ಅಂತ ಹೇಳೋಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಅದ್ರ ಬಗ್ಗೆ ಮಾತಾಡ್ತೆ. ಅಂದರೆ ನಾನೀಗ ಊರಲ್ಲಿದ್ದಾಗ ಎಂತ ಆಗ್ತಿತ್ತಂದರೆ, ಮಾರ್ನಿಂಗ್ ಎದ್ದ ತಕ್ಷಣ ಅಮ್ಮನೇ ಕಾಫಿ ತಗೊಬರ್ತಿದ್ರು. ಸೊ ಕಾಫಿ ತಪ್ಪುದೇನೋ ಹೌದಾ, ಆದರೆ ಸುಮ್ಮನೆ ಹಾಗೆ ತಗೊಂಬರ್ತಿರ್ಲಿಲ್ಲ ಆಯಿತಾ. ಸ್ವಲ್ಪ ಬೈಕೊಂಡು, ಅಂದರೆ ಬೈಕೊಂಡು ಅಂದರೆ ಬೈಯೋದು. ಸೊ ಬೈಕೊಂಡು ಬರ್ತಿದ್ದೀರಿ ಹೆಂಗಂದರೆ, ಆಚೆ ಈಚೆ ಮನೆ ಮಕ್ಳು ಕಾಣಿ ಇನ್ನೂ ಏಳಲಿಲ್ಲ, ಸೊ ಒಂದು ಕೆಲಸ ಮಾಡೋದಿಲ್ಲ, ಇಷ್ಟೋ ತನಕ ಮಲ್ಕಂತ್ರ ಯಾರು, ಈ ಥರನೇ ಬೈಕಂಡೇ ದಿನ ಸ್ಟಾರ್ಟ್ ಆಯ್ತು ಸುಪ್ರಭಾತದಿಂದ ಆಯಿತಾ. ಸೊ ಆದ್ರೂ ಎಂಥದೇ ಬೈಕಂಡ್ಲಿ ಏನೇ ಮಾಡಲಿ, ಮನೆಗೆ ಅಮ್ಮನೇ ತಂದು ಕೊಡ್ತಿದ್ರು. ಮತ್ತು ನಾವೀಗ ಎಂತರೂ ಅಡ್ಗೆ ಮಾಡ್ಕೊ, ಓ ಮಧ್ಯಾಹ್ನ ಉಣ್ಕಲ್ಲ ತಿನ್ಕಲ್ಲ ಈ ಥರ ಎಲ್ಲ ಎಂಥದ್ದು ಇರಲ್ಲ ಅಂತ ಕೇಳಿದ್ರೆ ಅಮ್ಮ ಎಷ್ಟು ಬೈದರು ಅಮ್ಮ ಮಾಡ್ತಾರೆ ಅಂತ ಹೇಳಿ ಆತಿತ್ತು. ಬಟ್ ಇಲ್ಲಿ ಹಾಗಲ್ಲ, ಇಲ್ಲೇ ಹೇಳೋದಿಲ್ಲ ಕೇಂಬುದಿಲ್ಲ ಯಾರು. ಹಂಗಂತ ಹೇಳಿ ನಾವು ಖಾಲಿ ಹೊಟ್ಟೆಲಿ ಎಪ್ಪಕ್ಕಾತಿಲ್ಲ. ಸೊ ನಮ್ಮ ಕೆಲಸ ನಾವು ಮಾಡ್ಕಣ್ಕೆ ಆಯ್ತು, ಗುಡ್ಸೋದಾಗಲಿ ಒರ್ಸೋದಾಗಲಿ ಅಂತಕ್ಕಂತ ಹೇಳಿದ್ರೆ ರಾತ್ರಿ ನಾವು ಇದೇ ನೆಲದಲ್ಲೇ ಮಲ್ಕಣ್ಕ. ಸೊ ಒರ್ಸದೇ ಇದ್ದರೆ ಅಂಟಂಟಿರುತ್ತೆ, ಮಲ್ಕಂಕಾತಿಲ್ಲ, ಅದಕ್ಕೋಸ್ಕರ ಒರ್ಸ್ಕಣ್ಕೆ ಆಯ್ತು. ಅಡ್ಗೆ ಸಹ ಹಾಗೆ, ನಮ್ಮ ಹೊಟ್ಟಿಗೆ ಮತ್ತು ಬೇರೆ ಯಾರು ಬಂದಿಲ್ಲಿ ಮಾಡಿ ಕೊಡೋದಿಲ್ಲ, ನಮ್ಮ ಹೊಟ್ಟಿಗೆ ಬೇಕಾದರೆ ನಾವೇ ಮಾಡಿಕಣ್ಕ. ಸೊ ಇದೇ ಡಿಫ್ರೆನ್ಸ್ ಅಷ್ಟೇ ಮೇಜರ್ ಅಂತ ಹೇಳಿದ್ರೆ. ಮತ್ತು ಇವತ್ತು ಬೆಂಗಳೂರಲ್ಲಂತೂ ಫುಲ್ಲು ಸೆಕೆ ಇದ್ದಿತ್ತು ಮಾರ್ನಿಂಗ್, ಅದಕ್ಕೋಸ್ಕರ ನಾನು ಸ್ವಲ್ಪ ಮೋಸಂಬಿ ಜ್ಯೂಸ್ ಮಾಡ್ಕೊಂಡೆ. ಸೊ ಮಧ್ಯಾಹ್ನದ ಮೇಲೆ ಫುಲ್ ಮಳೆ ಬರ್ತಿತ್ತು. ಇದು ನಾನು ವೀಡಿಯೋ ಮಾರ್ನಿಂಗ್ ಮಾಡೋದಾಯ್ತಾ, ಬಟ್ ವಾಯ್ಸ್ ಓವರ್ ಈವ್ನಿಂಗ್ ಕೊಡ್ತಿದ್ದೆ.
ಮತ್ತು Sunday ಅಂದ ತಕ್ಷಣ ಇತ್ತಲ್ಲ, ಎಂಥರು ಅಡುಗೆ ಮಾಡ್ಕಲ್ಲ ಸ್ಪೆಷಲ್ ಅಂತ ಹೇಳಿ ಇರುತ್ತೆ ಎಲ್ರಿಗೂ. ಸೊ ನಾನು ಯೂಶ್ವಲಿ ಚಿಕನ್ ಮಾಡ್ತೆ, ಇವತ್ತು ಚಿಕನ್ ಬೇಡ ಫಿಶ್ ಎಂಥರು ಮಾಡುವ ಅಂತ ಹೇಳಿ ಫ್ರೆಶ್ ಹೋಮಲ್ಲಿ ಕಂಡೆ. ಇದು ಆ್ಯಪ್ ನಾನು ಅಲ್ಲಿಂದಲೇ ತರಿಸೋದಾಯ್ತಾ. ಸೊ ಅಲ್ಲಿ ಕಂಡ್ರೆ ಅದು ಈವ್ನಿಂಗ್ ಇತ್ತು ಡೆಲಿವರಿ 5ರಿಂದ 6 ಗಂಟೆಗೆ. ನಾನು ಮತ್ತೆ 5ರಿಂದ 6 ಗಂಟೆಗೆ ಅಂದರೆ ಸಂಜೆ ಮಾಡ್ಕತ್ತು, ಮತ್ತು ಮಧ್ಯಾಹ್ನಕ್ಕೆ ಎಂತ ಇರೋದಿಲ್ಲ, ಎರಡೆರಡು ಥರ ಮಾಡೋದು ಬೇಡ ಅಂತ ಹೇಳಿ ಹೊರಗಡೆ ಹೋಗಿ ಕಣ್ಕಬಪ್ಪ ಅಂದ್ಕೊಂಡು ಹೊರಗಡೆ ಬಂದೆ. ಸೊ ಒಂದು ಅಂಕಲ್ ಅಂತೂ 460 ಏನೋ ಹೇಳಿದ್ರು ಕೆ ಜಿಗೆ ಬಂಗಡಿಗೆ. ನಾನು ಬೇಡ ಅಂತ ಹೇಳಿ ನೆಕ್ಸ್ಟ್ ಶಾಪಲ್ಲಿ ಬಂದು ಅಲ್ಲಿ 340 ಏನೋ ಇತ್ತು. ಸೊ ಹಾಫ್ ಕೆಜಿ ತಗೊಂಡೆ, 4 ಮೀನು ಬಂತು. ನಾನು ಫ್ರೈ ಮಾಡ್ತಿದ್ದೆ ಮತ್ತು ರೆಡಿಮೇಡೇ ಮಸಾಲ ಯೂಸ್ ಮಾಡ್ತಿದ್ದೆ ಇಲ್ಲಿ. ಸೊ ರೆಡಿಮೇಡ್ ಮಸಾಲ ಆಗಿರೋದ್ರಿಂದ ಇದ್ರ ಬಗ್ಗೆ ಜಾಸ್ತಿ ಅಂತ ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ, because ಎಲ್ರಿಗೂ ಗೊತ್ತಿಪ್ಪುದೇ ಇದೆ ಹೆಂಗೆ ಮಾಡೋದು ಅಂತ ಹೇಳಿ. ಮತ್ತು ನಾನು ಫ್ರೈ ಮಾಡ್ತಿದ್ದೆ, ಸಾರು ಎಂತಕ್ಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ ನಂಗೆ ಸಾರೆಲ್ಲ ಅಷ್ಟಕ್ಕಷ್ಟೇ, ನಂಗೆ ಇಷ್ಟ ಆಗ್ತಿಲ್ಲ. ಊರಾಗ ಇಪ್ಪತ್ತಿಗೆ ಸಹ ಹಾಗೆ, ನಾನು ಇಷ್ಟು ಸಣ್ಣಕ್ಕೆ ಇಪ್ಪತ್ತಿಗಿತ್ತಲ್ಲ ಅಂದರೆ ಮನೇಲೂ ಅಷ್ಟು ಕಜ್ಜಾಯನೇ ಮಾಡ್ತಾಯಿರ್ಲಿ, ಅಂದರೆ ಅಷ್ಟು ಒಳ್ಳೆ ವೆರೈಟಿನೇ ಮಾಡ್ತಿರಲಿ. ನಾನು ಅಲ್ಲಿ ಹೋಗಿ ಕಾಂಬಕ್ಕೆ ಹೋಗ್ತಿರ್ಲ ಇತ್ತು, ನಂಗೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಆಮ್ಲೆಟ್ ಎಲ್ಲ ಜಾಸ್ತಿ ತಿಂತಿದ್ದೆ. ಆಮ್ಲೆಟ್ ಅಂತಾರು ಹೈಕೊಂಡು ನೀರು ಹಾಕೊಂಡು ನಾನಷ್ಟಕ್ಕೆ ನಾನು ಉಣ್ಕೊಂಡು ಹೋಗ್ತಿದ್ದೆ ಆಯಿತಾ. ಅಮ್ಮ ಹೇಳ್ತಿದ್ರು ನಂಗೆ ಯಾವ್ದು ರಗ್ಳಿ ಇಲ್ಲ, ಅವರಿಬ್ರದ್ದೇ ಅಣ್ಣಂದ್ರದ್ದೇ ರಗ್ಳಿ, ಅಂದರೆ ಅವ್ರಿಗೆ ವೆರೈಟಿ ಕರೆಕ್ಟಾಗಿ ಮಾಡಿರ್ಕಿತ್ತು ಸಾರೆಲ್ಲ. ಸೊ ನಂಗೆ ಅದೆಂತ ಇಲ್ಲ, ನೀರಾದರೂ ನಡೀತಿದ್ದಿತ್ತು ಆಯಿತಾ. ಸೊ ಹೈಕೊಂಡು ಉಣ್ತಿದ್ದೆ. ಮತ್ತು ಇನ್ನೊಂದಂದರೆ ಊರಲ್ಲಿತ್ತಲ್ಲ, ನಾನು ಪ್ರೈಮರಿಲಿ ಇಪ್ಪತ್ತಿಗೆಲ್ಲ ಮೀನಂದರೆ ತುಂಬ ಇಷ್ಟಪಡ್ತಿದ್ದೆ. ಅದಾದಮೇಲೆ ನಾನು ಕಾಲೇಜೆಲ್ಲ ಬಂದಮೇಲೆ ನಾನು ಮೀನು ತಿಂಬುದೇ ಬಿಟ್ಟೆ ಆಯಿತಾ. ಕಂಪ್ಲೀಟ್ಲಿ ನಂಗೆ ತಿಂತಾನೇ ಇರಲಿಲ್ಲ, ನಾನು ಕಂಪ್ಲೀಟ್ಲಿ ಬಿಟ್ಟೆ. ಸೊ ಆಮೇಲೆ ಇಲ್ಲಿ ಬೆಂಗಳೂರಿಗೆ ಜಾಬಿಗೆ ಅಂತ ಬಂದಮೇಲೆ ಅದೇ ಹೇಳ್ತಾರಲ್ಲ, ಕಳ್ಕೊಂಡ್ಮೇಲೆ ವ್ಯಾಲ್ಯೂ ಗೊತ್ತಾತ ಅಂತ ಹೇಳಿ, ಹಾಗೆ ಈಗ ಇಲ್ಲಿ ಬಂದು ಅದು ಮೀನು ತಿಂಬೋಕೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಎಂತ ಅಂದರೆ ಊರಾಗೆಲ್ಲ ಇತ್ತಲ್ಲ 50 ರೂಪಾಯಿಗೆಲ್ಲ ಒಂದು ಸರಿ ಕೊಟ್ಟು ಸಿಗ್ತಿದ್ದಿತ್ತಕ್ಕ. ಸೊ ಅದನ್ನೆಲ್ಲ ಕಂಡ್ಕೊಂಡು ಇಲ್ಲಿ 3-4 ಮೀನಿಗೆ 150-200 ರೂಪಾಯಿ ಕೊಡೋದಂದ್ರೆ ಭಯಂಕರ ನಮ್ಗೆ ಬೇಜಾರಾಯ್ತು. ಆರು ಎಂತ ಮಾಡೋಕತ್ತಿಲ್ಲ. ಸೊ ನಾವು ಕುಂದಾಪುರದಾಗ ಹುಟ್ಟಿದ್ರಿಂದ ಇಲ್ಲಿ 200 ಅಲ್ಲ 1000 ಕೊಟ್ಟು ತಕೊಂಡು ತಿನ್ಕೆ ಆತ್ತಕ್ಕ. ಸೊ ಹಾಗೆ ಮತ್ತೀಗ ಫ್ರೈ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡೆ. ಇನ್ನೊಂದು ಎಂತ ಅಂತ ಹೇಳಿದ್ರೆ ನನಗೆ ಬೆಳ್ತಕ್ಕಿ ಅನ್ನ ಬೆಣ್ತಕ್ಕಿ ಅಂತಾರಲ್ಲ, ಸೊ ಅದಂತೂ ಸ್ವಲ್ಪನೂ ಇಳುವುದೇ ಇಲ್ಲ ಗಂಟ್ಲಿಂದ. ನಂಗೆ ಅದಂದ್ರೆ ಆತಿಲ್ಲ ಅಕ್ಕ. ನಾವು ಜಾಸ್ತಿ ಕೊಚ್ಚಕ್ಕಿ ತಿಂದು ಬೆಳೆದ್ರಿಂದ ನನಗೆ ಕೊಚ್ಚಕ್ಕಿ ಅಂದರೆ ಭಯಂಕರ ಇಷ್ಟ. ಅದು ಹೆಂಗಿದ್ರೂ ನಡೀತು ನನಗೆ, ಖಾಲಿ ಗಂಜಿ ಆದ್ರೂ ನಡೀತು. ಬಟ್ ಬೆಣ್ತಕ್ಕಿ ಅಂದರೆ ಅಷ್ಟಕ್ಕಷ್ಟೆ. ಮತ್ತು ನಾನು ಅದಕ್ಕೋಸ್ಕರ ಇಲ್ಲೇ ಕೊಚ್ಚಕ್ಕಿ ತಂದೆ ಇಟ್ಕೊಂಡಿದ್ದೆ. 2 ಅಕ್ಕಿ ಇತ್ತು. ಸೊ ಆಫೀಸಿಗೆಲ್ಲರೂ ಲೇಟ್ ಆಯ್ತು ಅಂತ ಹೇಳಿದ್ರೆ ಪಟ್ಟ ಬೆಣ್ತಕ್ಕಿ ಮಾಡ್ಕಂತೆ, ಇಲ್ಲ ಅಂತ ಹೇಳಿದ್ರೆ ಕೊಚ್ಚಕ್ಕಿ ಮಾಡ್ತೆ. ಅಂದರೆ ಕೊಚ್ಚಕ್ಕಿ ಅಂತ ಹೇಳಿದ್ರೆ ಸುಮಾರು ಗ್ಯಾಸ್ ವೇಸ್ಟ್ ಆಯ್ತು. ಊರಾಗೆಲ್ಲ ಇತ್ತಲ್ಲ, ಒಲೆಗೆ ಮಡ್ಕೆ ಹಿಡ್ಕೊಂಡು ಮಾಡ್ತಾರೆ, ಅಷ್ಟೊತ್ತಿಗೆ ಅವರಿಗೆಲ್ಲ ಎಂಥ ವೇಸ್ಟ್ ಆಗ್ತಿಲ್ಲ ಗ್ಯಾಸ್. ಮತ್ತು ತುಂಬ ತುಂಬ ಜನ ಇದ್ದಲ್ಲೂ ಕುಕ್ಕರ ಮಾಡ್ರೆ ಅದೇನು ವೇಸ್ಟ್ ಅನ್ಸೋದಿಲ್ಲ. ಈಗ ನಾವಿಲ್ಲೇ ಒಬ್ಬೊಬ್ಬರೇ ಇಬ್ಬಿಬ್ರು ಇಪ್ಪತ್ತಿಗಿತ್ತಲ್ಲ, ನಾವು ಕೊಚ್ಚಕ್ಕಿ ಎಲ್ಲ ಮಾಡ್ರೆ ನೆಡುವುದಿಲ್ಲ. ಸೊ ಆರು ನಾನು ಎಂತ ಮಾಡೋಕ್ಕಿಲ್ಲ, ಹೊಟ್ಟಿಗೆ ಬೇಕಲ್ಲ, ಈ ದುಡುದೇ ತಿಂಬುಕೋಸ್ಕರ ಬದುಕೋಕ್ಕೋಸ್ಕರ ಅಂತ ಹೇಳ್ಕೊಂಡು ಕೊಚ್ಚಕ್ಕಿ ವೇಸ್ಟಾರು ಅಡ್ಡಿಲ್ಲ ಗ್ಯಾಸು, ಕೊಚ್ಚಕ್ಕಿ ಮಾಡ್ಕ ತಿಂಬ ಅಂಥೇಳಿ ಅದನ್ನೇ ಮಾಡ್ತಿದ್ದೆ ನಾನು ಸುಮಾರು ಟೈಮಿಂದ.
ಫುಲ್ ಡೇ ವೀಡಿಯೋ ಮಾಡುವ ಅಂತ ಹೇಳಿನೇ ಇದ್ದದ್ದು ಇವತ್ತು. ಬಟ್ ನನಗೆ ನಾಳೆ ಆಫೀಸ್ ಇರೋದ್ರಿಂದ ಸೊ ಟ್ರ್ಯಾಕರ್ ಕಳ್ಸೋಕ್ಕಿರುತ್ತೆ, ಅದ ಕಾರಣ ಅದ್ರ ಮೇಲೆ ಒಂದು ಸ್ವಲ್ಪ ವರ್ಕ್ ಮಾಡೋಕ್ಕಿರುತ್ತೆ. ಅದಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೆ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.